ನಮಸ್ಕಾರ. ನಮ್ಮ ಇಂದಿನ ವಿಷಯ ಗ್ರೇಟ್ ಎಮು ವಾರ್, ಹಕ್ಕಿಗಳು ಮನುಷ್ಯರನ್ನ ಸೋಲಿಸಿದಾಗ. ಇತಿಹಾಸ ಪುಟಗಳನ್ನು ನಾವು ತಿರುಗಿಸ್ತಾ ಹೋದರೆ ಅಲ್ಲಿ ನಮಗೆ ಒಂದಾದ ನಂತರ ಒಂದರಂತೆ ಯುದ್ಧಗಳು ಎದುರಾಗ್ತವೆ. ಯುದ್ಧ ಮಾಡೋದಕ್ಕೆ ಮನುಷ್ಯನಿಗೆ 100 ಕಾರಣಗಳಿದ್ದಾವೆ. ಹಾಗೆಯೇ ಯುದ್ಧದಿಂದ ಉಂಟಾಗುವ ಪರಿಣಾಮಗಳಿಗೂ ಕೂಡ 100 ಮುಖಗಳಿದ್ದಾವೆ. ಸಾಮಾನ್ಯವಾಗಿ ಯುದ್ಧಗಳ ಹಿನ್ನೆಲೆಯಲ್ಲಿ ಸ್ವಾರ್ಥವನ್ನು ಗುರುತಿಸಲಾಗುತ್ತೆ. ಕೆಲವೊಮ್ಮೆ ದೇಶ, ಭಾಷೆ, ಧರ್ಮ, ಆರ್ಥಿಕ, ಸಾಮಾಜಿಕ ಸ್ಥಿತಿಗಳು ಕೂಡ ಯುದ್ಧವನ್ನು ಪ್ರಾರಂಭ ಮಾಡಬಲ್ಲವು. ಆದರೆ ನಾವು ಇಂದು ಚರ್ಚೆ ಮಾಡಕ್ಕೆ ಹೋಗುವ ಯುದ್ಧ ಜಗತ್ತಿನಲ್ಲಿ ನಡೆದ ಎಲ್ಲ ಯುದ್ಧಗಳಿಗಿಂತ ಬೇರೆಯಾದ್ದು. ಅದು ಮನುಷ್ಯರ ನಡುವೆ ನಡೆಯಲಿಲ್ಲ. ಅದರ ಬದಲು ಈ ಯುದ್ಧ ಮನುಷ್ಯ ಮತ್ತು ಪಕ್ಷಿಗಳ ನಡುವೆ ನಡೀತು. ಮನುಷ್ಯರು ಯುದ್ಧದಲ್ಲಿ ಒಂದು ರೀತಿಯಲ್ಲಿ ಸೋತು ನಗೆಪಾಟ್ಲಿಗೆ ಈಡಾದರು. ಮೊದಲ ಜಾಗತಿಕ ಯುದ್ಧದ ನಂತರ 1920ರ ದಶಕದ ಕೊನೆಗೆ ಆಸ್ಟ್ರೇಲಿಯಾ ಸರ್ಕಾರ ಯುದ್ಧದಲ್ಲಿ ಪಾಲ್ಗೊಂಡಿದ್ದ ಅನೇಕ ಯೋಧರಿಗೆ ಪಶ್ಚಿಮ ಆಸ್ಟ್ರೇಲಿಯಾದ ಕ್ಯಾಂಪಿಯನ್ ಪ್ರದೇಶದಲ್ಲಿ ಕೃಷಿ ಮಾಡೋದಕ್ಕೆ ಭೂಮಿಯನ್ನು ನೀಡಿತು. ಈ ಪ್ರದೇಶ ಎಮು ಹಕ್ಕಿಗಳ ವಾಸಸ್ಥಾನ ಆಗಿತ್ತು. ಈ ಪ್ರದೇಶದಲ್ಲಿ ರೈತರು ಗೋಧಿ ಬೆಳೆಯನ್ನು ಬೆಳೆಯೋದಕ್ಕೆ ಪ್ರಾರಂಭ ಮಾಡಿದರು. 1929ರ ವೇಳೆಗೆ ಆರ್ಥಿಕ ಹಿಂಜರಿತ ಉಂಟಾಯಿತು. ರೈತರು ಸಂಕಷ್ಟಕ್ಕೊಳಗಾದರು. ಹೀಗೆ ಪರಿಸ್ಥಿತಿ ಹದಗೆಟ್ಟಿರ್ಬೇಕಾದ್ರೇ ರೈತರ ಗೋಧಿಗೆ ಬೆಳೆದಂಥ ಹೊಲಗಳಿಗೆ 20,000ಕ್ಕೂ ಹೆಚ್ಚು ಸಂಖ್ಯೆಯಲ್ಲಿ ಹಾರಲಾಗದ ಆದರೆ ವೇಗವಾಗಿ ಓಡುವ ಸಾಮರ್ಥ್ಯವನ್ನು ಹೊಂದಿದ್ದ ದೊಡ್ಡ ಗಾತ್ರದ ಇಮೋ ಹಕ್ಕಿಗಳು ದಾಳಿ ಮಾಡಿ ಬೆಳೆಯನ್ನು ತಿಂದು ಹಾಳುಗೆಡುವುದಕ್ಕೆ ಪ್ರಾರಂಭ ಮಾಡಿದವು. ಇದರಿಂದ ರೈತರಿಗೆ ಭಾರಿ ಆ ದೊಡ್ಡದಾದಂಥ ಆರ್ಥಿಕ ಸಂಕಷ್ಟ ಉಂಟಾಯಿತು. ಬೆಳೆದ ಹೊಲಗಳಿಗೆ ಜಿಂಕೆ, ಕಡವೆ, ಆನೆಗಳು ನುಗ್ಗಿ ಬೆಳೆಗಳನ್ನು ಹಾಳು ಮಾಡಿದಾಗ ಅವುಗಳಿಂದ ಬೆಳೆಯನ್ನು ಕಾಪಾಡೋದಕ್ಕೆ ತಕ್ಷಣ ಕ್ರಮ ತೆಗೆದುಕೊಳ್ಳುವಂತೆ ಕರ್ನಾಟಕದ ರೈತರು ಸರ್ಕಾರವನ್ನು ಒತ್ತಾಯ ಮಾಡೋ ರೀತಿಯಲ್ಲೇ ಆಸ್ಟ್ರೇಲಿಯಾದ ರೈತರು ಕೂಡ ಸರ್ಕಾರದ ಮೇಲೆ ಭಾರಿ ಒತ್ತಡವನ್ನು ಹೇರ್ತಾರೆ. ಈ ಒತ್ತಡವನ್ನು ತಾಳಲಾರದೆ ಸರ್ಕಾರ 1932 ನವೆಂಬರ್ನಲ್ಲಿ ಒಂದು ಕ್ರಮವನ್ನು, ಒಂದು ನಿರ್ಧಾರವನ್ನು ಕೈಗೊಳ್ಳುತ್ತೆ. 1932ರ ನವೆಂಬರ್ನಲ್ಲಿ ರಕ್ಷಣಾ ಸಚಿವ Sir George Pearce Major GPW Meredith ಅವರ ಮುಂದಾಳತ್ವದಲ್ಲಿ 7ನೇ heavy battery Royal Australian Artillery ಯೋಧರನ್ನ 2 Lewis ಮೆಷಿನ್ಗಳು ಮತ್ತೆ ಸುಮಾರು 10,000 ಗುಂಡುಗಳ ಜೊತೆಗೆ ಹಕ್ಕಿಗಳನ್ನು ಕೊಲ್ಲುವ ಕಾರ್ಯಾಚರಣೆಗೆ ನಿಯೋಜಿಸ್ತಾರೆ. ಗೋಧಿ ಹೊಲಗಳನ್ನು ನಾಶ ಮಾಡ್ತಾ ಇದ್ದ ಈಮುಗಳನ್ನು ಕೊಲ್ಲೋದು ಈ ಸೈನಿಕ ಕಾರ್ಯಾಚರಣೆಯ ಬಹಳ ಮುಖ್ಯವಾದಂಥ ಗುರಿಯಾಗಿರುತ್ತೆ. ಮನುಷ್ಯರು ಮತ್ತು ಹಕ್ಕಿಗಳ ನಡುವೆ ನಡೆದ ಈ ಕದನ ಇತಿಹಾಸದಲ್ಲಿ ಗ್ರೇಟ್ ಎಮು ವಾರ್ ಅಂತ ಹೆಸರಾಗೈತೆ. ನವೆಂಬರ್ 2, 1932ರಂದು ಸೈನಿಕರು ಕ್ಯಾಂಪೇನ್ ಪ್ರದೇಶಕ್ಕೆ ಬರ್ತಾರೆ. ಮೊದಲ ದಾಳಿನಲ್ಲಿ 50 ಇಮುಗಳ ಗುಂಪನ್ನು ಗುರಿಯಾಗಿಸಿಕೊಂಡು ಕಾರ್ಯಾಚರಣೆ ನಡೆಸಿದಾಗ ಮೆಷಿನ್ ಗನ್ಗಳು ಜಾಮ್ ಆಗಿ ಕೆಲವು ಹಕ್ಕಿಗಳು ಮಾತ್ರ ಕೊಲ್ಲಲ್ಪಡ್ತವೆ.
ಇದಾದ ಒಂದು ದಿನದ ನಂತರ ನವೆಂಬರ್ 4, 1932ರಂದು ರೈತರು 1000ಕ್ಕೂ ಹೆಚ್ಚು ಎಮುಗಳಿದ್ದ ಒಂದು ದೊಡ್ಡ ಗುಂಪನ್ನ ಹೊಲಗಳಲ್ಲಿರೋದನ್ನ ಸೈನಿಕರಿಗೆ ತೋರಿಸ್ತಾರೆ. ಸೈನಿಕರು ಮೆಷಿನ್ ಗನ್ನಿಂದ ಆಕ್ರಮಣ ಮಾಡಿದಾಗ ಇದರಲ್ಲಿದ್ದಂಥ ಹೆಚ್ಚಿನ ಹಕ್ಕಿಗಳು ಚೆದುರಿ ಹೋಗಿ ಕೇವಲ 12 ಹಕ್ಕಿಗಳು ಮಾತ್ರ ಕೊಲ್ಲಲ್ಪಡ್ತವೆ. ಇದಾದ ಮೇಲೆ ನವೆಂಬರ್ 8, 1932ರಂದು ಟ್ರಕ್ ಮೇಲೆ ಮೆಷಿನ್ ಗನ್ನನ್ನು ಅಳವಡಿಸಿ ಕಾರ್ಯಾಚರಣೆಯನ್ನು ಮುಂದುವರಿಸಿದಾಗ ಭೂಪ್ರದೇಶ ಅಸಮವಾಗಿ ಇದ್ದುದರಿಂದ ಗುಂಡುಗಳು ಗುರಿ ತಲುಪೋದಿಲ್ಲ. ಈ ಕಾರ್ಯಾಚರಣೆಯಲ್ಲಿ ಗುಂಡುಗಳು ಖಾಲಿಯಾಗ್ತವೆ ಹೊರತಾಗಿ 200ರಿಂದ 300 ಎಮುಗಳು ಮಾತ್ರ ಕೊಲ್ಲಲ್ಪಡ್ತವೆ. ಉಳಿದ ಎಲ್ಲ ಎಮುಗಳು ಪಕ್ಷಿಗಳು ತಪ್ಪಿಸ್ಕೊಂಡು ಹೋಗ್ತವೆ. ಮೇಜರ್ ಮೆರೆಡಿತ್ತು ಶತ್ರು ಯೋಧರಂತೆ ಮಿಲಿಟರಿ ತಂತ್ರದೊಂದಿಗೆ ಚದುರಿ ಮತ್ತೆ ಒಟ್ಟುಗೂಡ್ತಕ್ಕಂಥ ಹಕ್ಕಿಗಳು ಇವು ಅಂತ ತನ್ನ ವರದಿನಲ್ಲಿ ದಾಖಲಿಸಿದ್ದಾನೆ. ಇದು ಇಮುಗಳನ್ನು ಎದುರಿಸಲಾಗದಂಥ ಆತನ ಸ್ಥಿತಿಯನ್ನು ಕುರಿತು ನಮಗೆ ಎತ್ತಿ ತೋರಿಸುತ್ತೆ. ಆಸ್ಟ್ರೇಲಿಯಾದ ಸೈನಿಕರು ಮನುಷ್ಯರ ಮೇಲೆ ಯುದ್ಧ ಮಾಡುವ ತಂತ್ರಗಳನ್ನ ಕಲಿತಿದ್ರೆ ಹೊರತು ಎಮುಗಳಂತಹ ಪಕ್ಷಿಗಳ ಮೇಲಲ್ಲ. ಸೈನಿಕರು ಬಂಧುಗಳನ್ನು ಹಿಡಿದು ಹೊಲಗಳಲ್ಲಿದ್ದ ಎಮುಗಳ ಗುಂಪುಗಳತ್ತ ನುಗ್ಗಿದ್ರೆ ಎಮುಗಳು ಗುರಿಗೆ ಸಿಕ್ಕದಂತೆ 10 ದಿಕ್ಕುಗಳಲ್ಲಿ ಚದುರಿ ಓಡ್ತಾ ಇರ್ತವೆ. ನಾಲ್ಕಾರು ಎಮುಗಳನ್ನು ಕೊಲ್ಲೋದಕ್ಕೆ ಹತ್ತಾರು ಸೈನಿಕರು ದಣಿದು ನೂರಾರು ಗುಂಡುಗಳು ವೆಚ್ಚ ಆಗ್ತಾ ಇರ್ತವೆ. ಆರ್ಥಿಕವಾಗಿ ಎಮುಗಳು ಗೋಧಿಯ ಹೊಲವನ್ನು ಹಾಳು ಮಾಡ್ತಾ ಇದ್ದುದಕ್ಕಿಂತಲೂ ಸೈನಿಕರು ಮತ್ತು ಅಸ್ತ್ರಗಳ ಮೇಲೆ ಹೂಡಿದ್ದ ವೆಚ್ಚ ಹೆಚ್ಚಾಗಿರುತ್ತೆ. ಎಮುಗಳನ್ನು ಹತೋಟಿಗೆ ತರುವ ಯತ್ನಗಳು ಬಯಸಿದ ಫಲಿತಾಂಶಗಳನ್ನ ನೀಡೋದಿಲ್ಲ. ಇವೆಲ್ಲವನ್ನ ಗಮನಿಸಿ ಸರ್ಕಾರ ಎಮುಗಳ ಮೇಲೆ ಸಾರಿದ ಯುದ್ಧವನ್ನು ಡಿಸೆಂಬರ್ 10, 1932ರಂದು ನಿಲ್ಲಿಸುತ್ತೆ. ಆಸ್ಟ್ರೇಲಿಯಾದ ಪತ್ರಿಕೆಗಳು ಈ ಘಟನೆಯನ್ನ ಹಾಸ್ಯಾತ್ಮಕವಾಗಿ ವರದಿ ಮಾಡ್ತಾ ಇದನ್ನ the great emu war ಅಂತ ಕರಿತೇವೆ. ಸಿಡ್ನಿ ಮಾರ್ನಿಂಗ್ ಹೆರಾಲ್ಡ್ ಪತ್ರಿಕೆ ಡಿಸೆಂಬರ್ 1932ರಲ್ಲಿ ಸೈನ್ಯ ಸೋಲಿನ ಜೊತೆಗೆ ಹಿಂದಿರುಗಿದೆ, ಆದರೆ ಇಮುಗಳು ಮಾತ್ರ ಇನ್ನು ಗೋಧಿಯ ಹೊಲದಲ್ಲಿ ರಾಜರಂತೆ ಅಡ್ಡಾಡ್ತಾ ಇದ್ದಾವೆ ಅಂತ ನಗೆ ಚಟಾಕಿ ಹಾರಿಸುತ್ತೆ. ವಿರೋಧ ಪಕ್ಷದ ನಾಯಕರು ಈ ಕಾರ್ಯಾಚರಣೆಯನ್ನ ಸರ್ಕಾರದ ತಪ್ಪು ಚಿಂತನೆ ಮತ್ತು ಸೋಲಿನ ಗುರುತು ಅಂತೇಳಿ ಲೇವಡಿ ಮಾಡ್ತಾರೆ. ತಮ್ಮ ಕಾರ್ಯಾಚರಣೆಯ ಸೋಲಿನಿಂದ ಪಾಠ ಕಲಿತ ಸರ್ಕಾರ ರೈತರಿಗೆ ರೈಲು ಮಾರ್ಗಗಳ ಪಕ್ಕದಲ್ಲಿ ಎಮು ಪ್ರೂಫ್ ಫೆನ್ಸು ಅಂದ್ರೆ ಎಮುಗಳು ನುಗ್ಗದಂತ ಬೇಲಿಯನ್ನ, ಎತ್ತರದ ಬೇಲಿಗಳನ್ನ ಹೊಲಗಳಿಗೆ ಹಾಕಬೇಕು, ಅದರಿಂದ ಎಮುಗಳಿಂದ ರಕ್ಷಿಸಿಕೊಳ್ಬೇಕು ಅಂತ ಸಲಹೆ ನೀಡ್ತಾರೆ. ಅದಕ್ಕಾಗಿ ಅವರು ಆರ್ಥಿಕ ಸಹಾಯವನ್ನು ಕೂಡ ಮಾಡ್ತಾರೆ. ನಂತರದ ದಶಕಗಳಲ್ಲಿ ಎಮುಗಳ ಹಾನಿ ನಿಯಂತ್ರಣಕ್ಕೆ ಸ್ಥಳೀಯ ಬೇಟೆಗಾರನ ಬಳಸಿಕೊಳ್ಳುವ ದಾರಿಯನ್ನು ಕೂಡ ಆಸ್ಟ್ರೇಲಿಯಾ ಸರ್ಕಾರ ಕಂಡುಕೊಳ್ಳುತ್ತೆ. ಗ್ರೇಟ್ ಎಮು ವಾರ್ ನಡೆದ ಮೇಲೆ ಮನುಷ್ಯರಂತೆಯೇ ಭೂಮಿಯ ಮೇಲೆ ಇತರ ಪ್ರಾಣಿಗಳಿಗೂ ಬದುಕುವ ಹಕ್ಕಿದೆ. ಅವುಗಳ ವಾಸಸ್ಥಾನವನ್ನು ಯಾವುದೇ ವಿವೇಚನೆ ನಿಯಂತ್ರಣ ಇಲ್ಲದೆ ಮನುಷ್ಯರು ಅತಿಕ್ರಮಣ ಮಾಡಿದ್ದು ತಪ್ಪು. ಪ್ರಾಣಿಗಳು ತಮ್ಮ ಬದುಕಿಗೆ ಧಕ್ಕೆ ಉಂಟಾದಾಗ ನಿಸರ್ಗ ಸಹಜ ಗುಣಗಳನ್ನು ತೋರಿಸಿ ಬುದ್ಧಿವಂತ ಮಾನವರ ಯೋಜನೆಗಳನ್ನು ತೆಲಕೆಲಗು ಮಾಡಬಲ್ಲವು. ಮನುಷ್ಯರ ನಡುವೆ ನಡೆಯುವ ಯುದ್ಧ ತಂತ್ರಗಳು ಪ್ರಾಣಿಗಳ ಜೊತೆಗೆ ನಡೆಯುವ ಯುದ್ಧಗಳಲ್ಲಿ ನಡೆಯೋದಿಲ್ಲ ಅಂತ ಹೊಸ ಪಾಠಗಳನ್ನ ಕಲಿಸುತ್ತೆ. ಇತಿಹಾಸದಲ್ಲಿ ಹೀಗೆ ನಿಸರ್ಗದ ತತ್ವಗಳಿಗೆ ವಿರುದ್ಧವಾಗಿ ಮನುಷ್ಯ ತನ್ನ ಬುದ್ಧಿವಂತಿಕೆಯನ್ನ ತೋರಿಸೋದಕ್ಕೆ ಹೋಗಿ ಸೋಲುಂಟಾದ ಇತರ ಹಲವು ಪ್ರಕರಣಗಳಿದ್ದಾವೆ. ಆ ಪ್ರಕರಣಗಳನ್ನ, ಸಂಗತಿಗಳನ್ನ ಮುಂದಿನ ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. ವಂದನೆಗಳೊಂದಿಗೆ.